ನಮ್ಮ Bidar Aduge Maneಗೆ ಸ್ವಾಗತ. ಅವ್ವ ಅಕ್ಕ ತಂಗಿ ಅಣ್ಣ ತಮ್ಮರಿಗೆ ಸ್ವಾಗತ. ಇವತ್ತಿನ ರೆಸಿಪಿ ಏನದ ಅಂತ ಹೇಳಿ ನೋಡ್ರಿ ಫ್ರೆಂಡ್ಸ್. ಉರಿ ಬಿಸಿಲದಾಗಿಂದ ಭಾಳ ಸೆಕೆ, ಭಾಳ ಗರ್ಮಿ, ಭಾಳ ಅಂದ ಇದಾಗ್ಲತ್ತದ. ತಂಪಾದ ನಮ್ಮ ದೇಹದಾಗಿಂದ ತಂಪು ಬೀಳ್ಬೇಕಾದ್ರೆ ಅಂದ ಏನು ಕುಡಿದು ಅಂದ ಇದು ಮಾಡಬೇಕು, ತಂಪು ಎಂದದ ಹೊಟ್ಟೆದಾಗ ಏನು ತಂಪು ಮಾಡ್ಕೋಬೇಕು ಅಂತ ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ. ಇವತ್ತು ನಾನು ಜೋಳದಿಂದ ಹಿಟ್ಟಿನಿಂದ ಅಂಬಲಿ, ಆಮೇಲೆ ರಾಗಿ ಹಿಟ್ಟಿನಿಂದ ಅಂಬಲಿ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಎರಡು ಇಂದ ಒಂದು ಅರ್ಧ ಅರ್ಧ ಬಟ್ಟಲು ಹಿಟ್ಟು ತೊಗೊಂಡಿನಿ. ರಾಗಿ ಹಿಟ್ಟು ಒಂದು ಅರ್ಧ ಬಟ್ಟಲು, ಆಮೇಲೆ ಜೋಳ ಹಿಟ್ಟಿನಂದ ಒಂದು ಅರ್ಧ ಬಟ್ಟಲು ತೊಗೊಂಡಿನಿ ನೋಡ್ರಿ. ಇದರಿಂದ ಕುಡಿದು ಬಿಟ್ರೆ ಅಂದ್ರೆ ದೇಹದಾಗಂತೂ ಒಂದು ಭಾಳ ಉಷ್ಣ ಇದರಿಂದೆಲ್ಲ ಕಡಿಮೆ ಆಗ್ತದೆ. ಇದು ಹೆಂಗೆ ಮಾಡಬೇಕು ಅಂತ ಹೇಳಿ ನೋಡ್ರಿ. ಇದು ಸೈಡಿಗೆ ಇಟ್ಟು ಬಿಡ್ತೀನಿ. ಆಮೇಲೆ ಒಂದು ಸ್ವಲ್ಪ ಎಂದ ಮೊಸರು ತೊಗೊಂಡೀನಿ ರೀ. ಮೊಸರು ತೊಗೊಂಡು ಇದಕ್ಕೆಂದ ಸ್ವಲ್ಪ ಎಂದ ಇದ್ರಲ್ಲಿ ಕಡಗೋಲು ಅಂತ ರೇವ್ಗಿ ಅಂತೇವ್ರಿ. ಉತ್ತರ ಕರ್ನಾಟಕದಾಗ ಹಳ್ಳಿ ಕಡೆ ರೇವ್ಗಿ ಅಂತ ಕರಿತೇವೆ ನೋಡ್ರಿ. ಈ ಥರಲಿಂದ ಅಂದ್ರೆ ಮಾಡ್ಕೋತೀನಿ. ಮೊದಲಿಂದ ಈಗ ಮಜ್ಜಿಗೆ ಮಾಡ್ಕೋತೀನಿ ರೀ ಮೊಸರ್ಲಿಂದು. ಈ ವಿಡಿಯೋ ಕೊನೆ ತನಕ ನೋಡ್ರಿ. ನಮ್ಮ ಕಡೆ ಉತ್ತರ ಕರ್ನಾಟಕ ಅಂತೂ ಭಾಳ ಅಂದ್ರೆ ಭಾಳ ಅಂದ್ರೆ ಗರ್ಮಿ ಆಗ್ಲತ್ತದ, ಭಾಳ ಅಂದ್ರೆ ಸೆಕೆ ಆಗ್ಲತ್ತದ, ಊಟ ಸೇರಲ್ದು, ನಿದ್ದೆ ಬರಲ್ದು, ಭಾಳ ಅಂದ್ರೆ ಗರ್ಮಿ ಅಂದ್ರೆ ಭಾಳಷ್ಟು ಆಗ್ಲತ್ತದ ನೋಡ್ರಿ. ನಮ್ಮ ದೇಹದಾಗ ಅಂದ್ರೆ ಹೊಟ್ಟೆಗೆ ತಂಪು ಮಾಡ್ಕೋಬೇಕಾದ್ರೆ ಈ ಥರ ನಾವು ಅಂಬಲಿ ಮಾಡಿ ಅಂದ್ರೆ ಕುಡಿಬೇಕು. ಈ ವಿಡಿಯೋ ನೋಡ್ರಿ ನೀವು. ನೋಡ್ರಿ ಮಜ್ಜಿಗೆ ಅಂತ ಚಂದ ಮಜ್ಜಿಗೆ ಆಯ್ತು, ಗಟ್ಟಿ ಗಟ್ಟಿ ಮಾಡ್ಕೊಂಡೀನಿ ಫ್ರೆಂಡ್ಸ್. ಇದು ಮಜ್ಜಿಗೆ ಅಂತ ಮಾಡ್ಕೊಂಡು ಸೈಡಿಗೆ ಇಟ್ಟುಬಿಡ್ತೀನಿ. ಈಗ ಇಲ್ಲಿ ನೋಡ್ರಿ ನೀವು ಇದು ಹೆಂಗೆ ಮಾಡಬೇಕು ಅಂಥೇಳಿ ನಾ ಎಲ್ಲರ ಥರ ಅಂತ ಮಾಡ್ಲತ್ತೀನಿ ರೀ. ಸ್ವಲ್ಪ ಅಂದ್ರೆ ಸೀಕ್ರೆಟ್ಲಿಂದ ಅಂದ ಅಂಬಲಿ ಮಾಡಿ ತೋರ್ಸ್ಲತ್ತೀನಿ. ಇದ್ರದಾಗ ಒಂದು ಎರಡು ಮೂರು ನಮ್ಗೆ ಎಷ್ಟು ಮಾಡೋದು ಅಷ್ಟು ನೋಡಿಕೊಂಡು ನಾವೆಂದ ಹಿಟ್ಟು ಹಾಕ್ಕೋಬೋದು. ರಾಗಿ ಹಿಟ್ಟು ಅದ ನೋಡ್ರಿ ಇದು. ಆಮೇಲೆ ಇದು ಜೋಳ ಹಿಟ್ಟು ರೀ. ಎರಡು ಒಂದೇ ನಾಲ್ಕು ನಾಲ್ಕು ಸ್ಪೂನ್ ಎಲ್ಲ ತೊಗೊಂಡು ನಾ ಸ್ಪೆಷಲ್ ಅಂದ್ರೆ ಜುರಿ ಹಿಡಿದೆ ಅಂತ ನಿಮ್ಗೆ ಅಂಬಲಿ ಮಾಡಿ ತೋರ್ಸ್ಲತ್ತೀನಿ ನೋಡಿರಿ. ಇವು ಎರಡು ಮೊದಲಿಗೆ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ನೆನೆಲಕ್ಕೆ ಇಟ್ಟು ಬಿಡ್ತೀನಿ ರೀ ಹಿಟ್ಟು. ನೋಡಿರಿ ಫ್ರೆಂಡ್ಸ್, ಒಲೆ ಹಚ್ಕೊಂಡಿನಿ. ಒಲೆ ಮೇಲೆ ಒಂದೊಂದು ಸ್ಟೀಲ್ ಅಂತ ಭಗಣಿ ಇಟ್ಟೀನಿ. ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಲತ್ತೀನಿ ನೋಡಿ. ಇದು ಒಂದು ಸ್ವಲ್ಪ ಒಂದು ಚೂರು ಒಂದು ಚೂರು ರೀ, ಸ್ವಲ್ಪ ಎಣ್ಣೆ ಚಂದ ಕಾಯಿಲಿ. ಈ ವಿಡಿಯೋ ಕೊನೆ ತನಕ ನೋಡಿರಿ. ಜೋಳ ಹಿಟ್ಟಿಂದ ಅಂಬಲಿ, ರಾಗಿ ಅಂಬಲಿ ಅಂದ್ರೆ ಇಷ್ಟ ಆಯ್ತು ಅಂತ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಬ್ಯಾಸ್ಗೆ ದಿನ ಅದ. ಈ ವಿಡಿಯೋ ನೋಡ್ಬಿಟ್ಟು ಕಂಪಲ್ಸರಿ ಅಂದ ಮನೇಲಿ ನೀವು ಎಂದ ಈ ಥರ ಏನದ ಅಂಬಲಿ ಜುರಿ ಹಿಡ್ದಿನ ಅಂಬಲಿ ಮಾಡಿರಿ. ಈ ಎಣ್ಣೆ ಕಾದ ನೋಡ್ರಿ, ಸ್ವಲ್ಪ ಎಂದ ಜೀರಿಗೆ ಸಾಸಿವೆ ಎರಡು ಉದ್ದಸ್ಲತ್ತೀನಿ ನೋಡ್ರಿ. ಆಮೇಲೆ ಏನು ಮೆಣಸಿನ್ಕಾಯಿ ತೊಗೊಂಡೀನಿ ನೋಡ್ರಿ, ಒಂದು ಮೆಣಸಿನ್ಕಾಯಿ ಹಾಕ್ತೀನಿ ರೀ. ಇದ್ರದ ಸ್ವಲ್ಪ ಹಿಂಗೆ ಮುರಿದು ಬಿಟ್ಟೆ, ನೀವು ಚಾಕುಲಿಂದ ಏನು ಕಟ್ ಮಾಡೋದೇನು ಬ್ಯಾಡ್ರಿ. ಆಮೇಲೆ ಒಂದು ಸ್ವಲ್ಪ ಅಂದ ಒಂದು ಹಂಟು ಕಡಿಪತ್ತ ರೀ.
ಸ್ವಲ್ಪ ಚೆನ್ನಾಗಿ ಅಂದ್ರೆ ಹಿಂಗೆ ಅಳಗಾಡಿಸ್ರಿ. ಜಾಸ್ತಿ ಕೆಂಪು ಮಾಡೋದೇನು ಬೇಡ ನೋಡ್ರಿ, ಸ್ವಲ್ಪ ಚೂರು ಆದ್ರೆ ಸಾಕು. ಹಿಂದಕಿನ ಕಾಲದಾಗ ನಮ್ಮ ಅಜ್ಜಿ ಮಾಡ್ತೀರಿ ನೋಡ್ರಿ. ಈಗ ಇದ್ರಾಗ ಏನು ಮಾಡ್ತೀನಿ ರೀ, ನಮ್ಗೆ ಎಷ್ಟು ಮಾಡ್ಕೊಂಬದ ನೋಡಿಕೊಂಡು 1 ಗ್ಲಾಸ್, 2 ಗ್ಲಾಸ್, 3 ಗ್ಲಾಸು ನೀರು ಹಾಕ್ಕೊತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಒಂದು ಅರ್ಧ 1 ಲೀಟ್ರ್ ಹಂಗಂದ್ರೆ ನಾನು ನೀರು ಹಾಕ್ಕೊಂಡ ನೋಡ್ರಿ. ಈಗ ಇದು ಒಂದು ಭೋಗ ಅಂದ್ರೆ ರಾಗಿದ ಅಥವಾ ಜೋಳದಿಂದ ಮಾಡ್ಲಕ್ಕಿಂತ ಫೋನಿಗೆ ಕೊಟ್ಟ ನೋಡ್ರಿ. ಇನ್ನೊಂದು ಇಂದ ಇದೇ ರೀತಿಲಿಂದ ಫೋನಿಗೆ ಕೊಡ್ತೇನೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇದು ರಾಗಿದಂತ ಫೋನ್ಯಾಗ ಹಾಕಿದ್ನಿ ಈ ಭೋಗನ್ಯಾಗ. ಆಮೇಲೆ ಈ ಭೋಗನ್ಯಾದಾಗ ನೋಡ್ರಿ ಜೋಳ ಹಿಟ್ಟಿಗಂದ ಫೋನ್ಯಾಗ ಹಾಕೀನಿ ನೋಡ್ರಿ. ಎರಡು ಎಂದ ಒಟ್ಟಿಗೆ ಮಾಡ್ಲತ್ತೀನಿ. ಇದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ರುಚಿ ತಕ್ಕಷ್ಟು ಇದೇನು ದಪ್ಪನ ಉಪ್ಪು ತೊಗೊಂಡೀನಿ ನೋಡ್ರಿ, ಸೇರಿಸ್ಕೊಟ್ಟು ಹಾಕ್ತೀನಿ ರೀ. ಈ ವಿಡಿಯೋ ಕೊನೆ ತನಕ ನೋಡ್ರಿ. ಮತ್ತೊಂದು ವಿಷಯ ಏನಂದ್ರೆ ಈ ಉಪ್ಪು ಹಾಕ್ತೀನಿ ನೋಡ್ರಿ. ಇದನ್ನ ಏನು ಮಜ್ಜಿಗೆ ಮಾಡ್ಕೊಂಡಿನಿ ನೋಡ್ರಿ, ಇದ್ರದಾಗಿಂದ ಸ್ವಲ್ಪ ಹಾಕ್ತೀನಿ ರೀ. ಇದೇ ಏನದ ಇದು ಹಂಗಾರಿಂದ ಮೊದಲಿಂದ ಒಂದು 2 ತಾಸಿಂದ ಹಾಕಿ ಇಟ್ಟು ಬಿಡ್ತಾರೆ ರೀ. ಇದು ಜುರಿ ಹಿಡಿದಿನ ಅಂಬ್ಲಿ ಅಂತ ಅಂತಾರೆ ನೋಡ್ರಿ. ನಮ್ಮ ಎಳಮಸಿಗೂ ಇದೇ ಥರಲಿಂದ ಮಾಡ್ತೇವೆ. ಈ ಭೋಗನಿದಾಗನು ಏನದ ಮಜ್ಜಿಗೆ ಹಾಕ್ಲತ್ತೀನಿ ನೋಡ್ರಿ. ಸ್ವಲ್ಪ ಹಾಕಿ ಚೆನ್ನಾಗಿ ಅಂದ ಕುದಿ ಬರಲಿ. ಹಿಂದಕ್ಕೆ ನಮ್ಮ ತಾಯಿಯವರು ಅಂದ್ರೆ ಅವಾಗೆಲ್ಲ ನಮ್ಮ ಅಜ್ಜಿ ನಮ್ಮ ತಾಯಿಯವರು ಎಲ್ಲ ನೋಡ್ರಿ, ರಾತ್ರಿಗಿಂದ ಈ ಥರಲಿಂದ ಮಾಡಿ ಮುಚ್ಚಿಟ್ಟು ಬಿಡ್ತೀರ್ರಿ. ಮುಚ್ಚಿಟ್ಟು ಮುಂಜಾನೆ ಅಂದ ಎದ್ದು ಹಿಟ್ಟು ನೆನೆಲಕ್ಕೆ ಇಡೋದು. ಆಮೇಲೆ ಜುರಿ ಹಿಡಿದು ಈ ಥರಲಿಂದ ಮಾಡಿ ಗ್ಯಾಸ್ ಆಫ್ ಮಾಡಿ ಇಡ್ತಿರು. ಮುಂಜಾನೆ ಎದ್ದಿಂದ ಕುದಿಸಿ ಇದು ಮಾಡ್ತೀರಿ. ಅಂದ್ರೆ ಜಾಸ್ತಿ ಅಂದ್ರೆ ತಂಪು ಕೊಡ್ತದಂತ ಆ ರೀತಿಲಿಂದ ಮಾಡ್ತೀರಿ ನೋಡಿ. ಎರಡು ಏನಾದ್ರು ಚಂದ ಈ ಥರಲಿಂದ ಕಲಸಿಟ್ಟಿನಿ ನೋಡ್ರಿ. ನಿಮ್ಗೆ ಕಾಣಿಸ್ಲತ್ತಿರ್ಬೋದು. ನೀವು ಜಾಸ್ತಿ ಕೂಡ ಮಾಡ್ಕೊಂಡು 3-4 ದಿವಸ ಅಂದ್ರೆ ನಾವು ದಿನ ಏನದು ನಾವು ಇದು ಮಾಡ್ಕೋಬೋದು. ಹೊರಗಡೆಯಿಂದ ಹೋಗಿ ಬಂದೇವು ಅಂದ್ರೆ ಒಂದು ತಂಪಾದಂದ ಇರ್ತದೆ. ನಾವು ಒಂದು ಗ್ಲಾಸ್ ಅಂತ ಕುಡಿದು ಬಿಟ್ಟೇವು ಅಂದ್ರೂ ದೇಹದಾಗ ಒಂದು ತಂಪಂದ ಉಷ್ಣ ಎಲ್ಲ ಹೋಗ್ತದೆ. ಇದಕ್ಕೆ ಐಟಮ್ ಏನೇನು ಬೇಕು ಅಂತ ಹೇಳ್ಕೊಡ್ತೀನಿ ನೋಡ್ರಿ. ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡೀನಿ ರೀ, ಬಾರೀಕ್ ಕುಟ್ಟಿ ಇಟ್ಕೊಂಡೀನಿ. ಒಂದು ಸ್ವಲ್ಪ ಅಲ್ಲ ತೊಗೊಂಡೀನಿ. ಆಮೇಲೆ ನೋಡ್ರಿ ಕಾಲ ನಮಕ್ ತೊಗೊಂಡೀನಿ ಒಂದು ಸ್ಪೂನು. ಆಮೇಲೆ ದಪ್ಪನ ಉಪ್ಪು ತೊಗೊಂಡೀನಿ. ಆಮೇಲೆ ನೋಡ್ರಿ ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಕಡಿಪತ್ತ, ಒಂದು ಎರಡೇ ಎರಡು ಅಂದ ಹಸಿ ಮೆಣಸಿನ್ಕಾಯಿ ತೊಗೊಂಡೀನಿ ನೋಡ್ರಿ. ಈಗ ಯಾವ ಥೇರಿಲಿಂದ ಅಂದ ಮಾಡಬೇಕು ಅಂತ ಹೇಳಿ ನೋಡೋಣ ಬರ್ರಿ ಫ್ರೆಂಡ್ಸ್. ಈ ಥರ ಚಂದಂದ ನೀರಿಗೆ ಅಂದ ಕುದಿ ಬಂತು, ಈ ಬೊಗನಿನ ಕುದಿ ಬಂತು. ಆಮೇಲೆ ನೋಡ್ರಿ ಈ ಬೊಗನಿದಾಗ ಎರಡು ಬೊಗನಿದಾಗಿಂದ ಕುದಿ ಬಂತು ನೋಡ್ರಿ. ಈಗ ಇದಕ್ಕೆ ಏನು ಮಾಡಬೇಕು ಅಂದ್ರೆ ನಾವು ಏನು ನೆನೆಸಿ ಇಟ್ಟಿಂದ ಹಿಟ್ಟದ ನೋಡ್ರಿ, ಇದೇನು ನೆನೆಸ್ಲಕ್ಕೆ ಇಟ್ಟಿದ್ದೇವಲ್ರಿ ಹಿಟ್ಟು, ಈ ಥರಲಿಂದ ಅಂದ್ರೆ ಇದು ಮಾಡಿಕೊಂಡು ಸ್ವಲ್ಪ ಚಮಚಲಿ ಅಳಗಾಡಿಸ್ಕೊಂಡು ಇದ್ರದಾಗಿಂದ ಹಾಯ್ಕೋಬೇಕು ನೋಡ್ರಿ.
ಮಸ್ತ್ ದೇಹದಾಗಂತೂ ಉಷ್ಣ ಅಂದ ಇದ್ದಿಂದೆಲ್ಲ ಕಡಿಮೆ ಆಗ್ತದೆ ನೋಡ್ರಿ. ಏನು ಬೇಕು ನೋಡಿ, ನೀವು ಢಿಲ್ಲಾಗ ಗಟ್ಟಿ ನೋಡ್ಕೊಂಡು ಅಂದ ನೀವು ಹಾಕೋರಿ. ಈ ಬೊಗನಿದಾಗ ಜೋಳ ಹಿಟ್ಟಿಗೆ ಅಂದ ಇಟ್ಟೇನು ನೋಡ್ರಿ. ಇದನ್ನು ಹಿಟ್ಟೆಲ್ಲ ಇನ್ನು ಸ್ವಲ್ಪ ನೆಂದದಲ್ಲ, ಇದನ್ನಾಗ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಅಂದ ಪಟ್ ಅಂತ ಹೇಳಿ ಕೈ ಆಡಿಸ್ತಾ ಇರ್ರಿ. ಸ್ವಲ್ಪ ಕುದಿತಾ ಕುದಿತಾ ಬಂದ ಗಟ್ಟಿ ಆಗ್ತದೆ ನೋಡ್ರಿ. ನೀವು ನೋಡ್ಕೊಂಡು ಅಂದ ಇದು ಮಾಡ್ಕೊಂಡು ಸ್ವಲ್ಪ ಢಿಲ್ಲ ಆಗಿದ್ರು ಇನ್ನೊಂದು ಸ್ವಲ್ಪ ಅಂದ ಹಿಟ್ಟು ನಾವು ಎಂದ ನೀರಿನ ಹಾಕಿ ಕಲಸಿ ಹಾಕ್ಬೋದು. ಈ ಥರ ಚಂದ ಅಂದ ಕುದಿ ಹೊಂಟದ ನೋಡ್ರಿ. ಇದ್ರದಾಗ ಏನು ಅಲ್ಲ ಬೆಳ್ಳುಳ್ಳಿ ಅಂತ ಕುಟ್ಟಿ ಇಟ್ಕೊಂಡಿದ್ದೇವೆ ನೋಡ್ರಿ. ಸ್ವಲ್ಪ ಅಲ್ಲ ಹಾಕಿನಿ, ಆಮೇಲೆ ಇದು ಬೆಳ್ಳುಳ್ಳಿ ಹಾಕ್ಲತ್ತೀನಿ ರೀ. ಸ್ವಲ್ಪ ಚೆನ್ನಾಗಿ ಅಂದ ಇದು ಮಾಡ್ಬೇಕು. ಕುದಿಯೋದ್ರಾಗ ಅದು ನೋಡಿ ಚಂದ ಕುದಿಬೇಕು ನೋಡ್ರಿ. ಸ್ವಲ್ಪ ಎಷ್ಟು ಚಂದ ಕುದೀತೋ ಅಷ್ಟಂದ ಟೇಸ್ಟ್ನೂ ಬರ್ತದೆ. ನೀವು 4 ದಿವಸ ಅಂದ ಇಟ್ಟು ನಾವು ಊಟ ಮಾಡ್ಕೋಬೋದು. ಫ್ರಿಜ್ನಾಗ ಭೀ ಇಡ್ಬೋದು, ಹೊರಗಡೆ ಇಡ್ಬೋದು. ಈಗ ಇದನ್ನು ಏನಾದ್ರು ರಾಗಿದದ ನೋಡ್ರಿ, ಇದ್ರನಾಗೂ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಎರಡು ಪೇಸ್ಟ್ ಅಂತ ಹಾಕ್ಲತ್ತೀನಿ ನೋಡ್ರಿ. ಸ್ವಲ್ಪ ಚೆನ್ನಾಗಿ ಅಂತ ಕೈ ಅಡಿಗಾಡ್ಸ್ರಿ. ಕೆಳಗೆ ಇಳಿಸ್ಬಿಟ್ಟಿನಿ ನೋಡ್ರಿ. ಚಂದಂದ ಎರಡು ರಾಗಿ ಅಂಬಲಿ, ಆಮೇಲೆ ಅಂದ ಜೋಳ ಹಿಟ್ಟಿನ ಅಂಬಲಿ, ಎರಡು ಅಂಬಲಿ ಅಂದ ರೆಡಿ ಆಗುತ್ತೆ ನೋಡ್ರಿ. ನೀವು ಎಲ್ಲರೂ ಹೊರಗಡೆ ಹೋದಾಗ ಶಾಪಿಂಗ್ ಅಂದ್ರೆ ಮಾಡ್ಲಕ್ಕೆ ಹೋಗಿ ಬಂದ್ರೆ ಮನೇಲಿ ಬರೋದು ನೀರು ಕುಡಿಯೋ ಬದಲು ಇದೇ ಕುಡೀರಿ. ಆಮೇಲೆ ನೋಡ್ರಿ, ಒಂದು ಸ್ವಲ್ಪ ಅಂದ ಉಪ್ಪು ತೊಗೊಂಡೀನಿ, ಒಂದು ಸ್ವಲ್ಪ ಸ್ವಲ್ಪ ಅಂದ ಕಾಲ ನಮಕ್ ತೊಗೊಂಡೀನಿ ನೋಡ್ರಿ. ಎರಡು ಚೆನ್ನಾಗಿ ಅಂದ ಕಲಿಸ್ತೀನಿ. ಆಮೇಲೆ ಇದ್ರದಾಗ ಒಂದು ಸ್ವಲ್ಪ ಅಂದ ಕೊತ್ತಂಬರಿ ರೀ, ಒಂದು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಕಾಲ ನಮಕ್ ರೀ. ಕಾಲ ನಮಕ್ ಅಂತ ಹಾಕ್ರಿ ಕಂಪಲ್ಸರಿ. ಎರಡು ಅಂದ ಚಂದ ಒಟ್ಟಿಗೆ ಅಂದ ಚಮಚ ಅಳಗಾಡಿಸ್ರಿ. ಕುಡಿದು ಬಿಟ್ಟರೆ ಇವ ದೇಹದಾಗಂತ ಎಷ್ಟು ತಂಪು ಕೊಡ್ತದಂತ್ರಿ. ನೀವು ಈ ಕಂಪಲ್ಸರಿ ಅಂದ ವಿಡಿಯೋ ನೋಡಿಬಿಟ್ಟು ಅಂದ ಮನೆಗೆ ಅಂದ ಟ್ರೈ ಮಾಡಿರಿ ಫ್ರೆಂಡ್ಸ್. ಈ ಥರ ಕೊಳ್ಳಿದಾಗ ಅಂದ ನಾವು ಹಾಕ್ನು ಎಂದ ಇಡ್ಬೋದು ನೋಡ್ರಿ. ಮಾಡಿಟ್ಟು ನೋಡ್ರಿ ಫ್ರೆಂಡ್ಸ್, ಎರಡು ಎಂದ ಒಟ್ಟಿಗೆ ಅಂದ ರೆಡಿ ಆಗ್ತು. ರಾಗಿ ಅಂಬಲಿ, ಜೋಳ ಹಿಟ್ಟಿನ ಅಂದ ಅಂಬಲಿ. ಈ ಥರಲಿಂದ ನೀವು ಅಂದ ಮನೆಯಲ್ಲಿ ಅಂದ ಟ್ರೈ ಮಾಡಿರಿ ಒಂದ್ಸಲ. ಹೆಂಗಂತ ಕಮೆಂಟ್ ಬಾಕ್ಸ್ದಾಗ ಅಂತ ತಿಳಿಸ್ರಿ. ಭಾಳ ಅಂದ್ರೆ ಭಾಳ ತಂಪು ಇರ್ತದೆ ನೋಡ್ರಿ. ಈ ಥರಲಿಂದ ನಾವು ಕುಳ್ಳಿದಾಗೂ ಹಾಕಿ ಇಡ್ಬೋದು ನೋಡ್ರಿ. ಭಾಳ ತಂಪು ಅಂದ್ರೆ ತಂಪು ಅಂತ ಕೊಡ್ತದೆ ನೋಡ್ರಿ, ದೇಹಕ್ಕಂತೂ ತಂಪು. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಇದ್ರ ಮೇಲೆ ಅಂದ ಒಂದು ಚೂರೇ ಚೂರೇ ಅಂದ ಸ್ವಲ್ಪ ಕೊತ್ತಂಬರಿ ಉದುರಿಸ್ರಿ ಅಥವಾ ಉದುರ್ಸಲ್ದೆ ಇರ್ರಿ. ಬೆಸ್ಟ್ ಹತ್ತದ ನೋಡ್ರಿ. ಈ ವಿಡಿಯೋ ನೋಡಿಬಿಟ್ಟು ಖಂಡಿತವಾಗಿ ನೀವು ಮನೆಯಲ್ಲಿ ಅಂದ ಟ್ರೈ ಮಾಡಿರಿ. ಹೆಂಗಂತಂತೆ ಕಮೆಂಟ್ ಬಾಕ್ಸಾಗ ತಿಳಿರಿ ವೀಕ್ಷಕರೇ. ಬ್ಯಾಸ್ಗಿ ದಿನದ ದೇಹದಾಗಿಂದ ತಂಪು ಬೀಳ್ತದ. ದಯಮಾಡಿ ನೀವು ಮಾಡಿರಿ ಮನೆಯಲ್ಲಿ. ಮತ್ತು ಮುಂದಿನ ವೀಡಿಯೋದಾಗಿಂದ ಭೇಟಿ ಆಗರಿ. Thank you.